ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಸಕ್ಕರೆ ನಾಡಿನ ಈ ಪ್ರೀತಿಯ ಆಮಂತ್ರಣವನ್ನು ಅನುಭವಿಸಿದ್ದಾರೆ, ಖುಷಿಪಟ್ಟಿದ್ದಾರೆ. ನನ್ನ ಜೊತೆ ಗುಲ್ಬರ್ಗದಿಂದ, ದೂರದ ಗುಲ್ಬರ್ಗದಿಂದ ಶಾಂತಮಲ್ಲಪ್ಪರು ಬಂದಿದ್ದಾರೆ ಕನ್ನಡ ಪ್ರೇಮಿಯಾಗಿ. ಅವರಿಗೆ ಮಂಡ್ಯದ ಸಮ್ಮೇಳನ, ಸಕ್ಕರೆ ನಾಡಿನ ಸಮ್ಮೇಳನ ಹೇಗನ್ನಿಸ್ತು ಅಂತ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ತುಂಬ ದೂರದಿಂದ ಸಮ್ಮೇಳನ ಬಂದಿದ್ದೀರಿ, ಖುಷಿ ಪಟ್ಟಿದ್ದೀರಿ, ನಿಮ್ಮ ಅನಿಸಿಕೆ ಏನು ಸರ್ ಸಮ್ಮೇಳನದ ಬಗ್ಗೆ?
ಸರ್, ಈ ಒಂದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಮತ್ತು ಯಶಸ್ವಿಯಾಗಿ ನೆರವೇರಿದೆ. ಇಲ್ಲಿ ಏನಪ್ಪ ನಾವೆಲ್ಲ ನೋಡಿದಾಗ ಏನು ತಿಳಿತಂದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ ಕೇವಲ ಮೊಬೈಲನ್ನು ಏನು ನಾವು ಹೆಚ್ಚು ಹೆಚ್ಚು ಬಳಕೆ ಮಾಡ್ತಾ ಇದ್ದೆವು, ಪುಸ್ತಕಗಳು ಏನಪ್ಪ ಅಂದ್ರೆ ಕಾಣೆ ಆಗ್ತಾ ಇದ್ದಾವ.
ಕ್ಯಾಮ್ರಾ ನೋಡಿ.
ಇಂದಿನ ಯುವ ಪೀಳಿಗೆಗೆ, ಇಂದಿನ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಇದು ಏನಪ್ಪ ಅಂದ್ರೆ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ನೋಡಬೇಕು, ಪುಸ್ತಕಗಳನ್ನು ಕೊಂಡುಕೊಳ್ಬೇಕಂತಕ್ಕಂಥ ಒಂದು ವಿಷಯವನ್ನು ತಿಳಿಪಡಿಸ್ತಕ್ಕಂಥ ಒಂದು ಮುಖ್ಯ ಒಂದು ಹಬ್ಬ ಇದು. ನಾವು ಯಾವ ರೀತಿ ಮನೆಯಲ್ಲಿ ಹಬ್ಬಗಳನ್ನು ಮಾಡ್ತೇವೋ ಅದೇ ರೀತಿಯಲ್ಲಿ ಇದು ನಾಡ ಹಬ್ಬ ಮೂರು ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಹೆಚ್ಚು ನಾವೆಲ್ಲರೂ ಬಲ್ಲುವ ಹಾಗೆ ಹೆಚ್ಚು ಕನ್ನಡವನ್ನು ಮಾತನಾಡ್ತಕ್ಕಂಥ ಜಿಲ್ಲೆ ಮಂಡ್ಯ, ಗಂಡು ಮೆಟ್ಟಿದ ನಾಡು ಮಂಡ್ಯ ಜಿಲ್ಲೆಯಲ್ಲಿ ಈ ಮೂರು ದಿನಗಳ ಕಾಲ ಎಲ್ಲ ಮಕ್ಕಳು, ಹಿರಿಯರು, ನಾಗರಿಕರು, ಕನ್ನಡ ಅಭಿಮಾನಿಗಳು ದೂರ ದೂರ ಎಲ್ಲ ಇಡೀ ಕರ್ನಾಟಕದಾದ್ಯಂತ ಆಗಮಿಸಿ ಈ ಒಂದು ಉತ್ಸಾಹದಲ್ಲಿ, ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಇದೇನಪ್ಪ ಅಂದ್ರೆ ನಮ್ಮ ಹಬ್ಬ, ನಮ್ಮ ಊರ ಹಬ್ಬ ಅಂತಕ್ಕಂಥ ಒಂದು ಮಹದಾಶಯೊಂದಿಗೆ ಇದು ಯಶಸ್ವಿಯಾಗಲು ಎಲ್ಲರೂ ಕೂಡ ಶ್ರಮಿಸಿದ್ದಾರೆ. ವಿಶೇಷವಾಗಿ ಕರ್ನಾಟಕ ಸರ್ಕಾರ ಹಾಗೂ ಮಂಡ್ಯ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಎಲ್ಲರೂ ಕೂಡ ಇದನ್ನು ಹಬ್ಬದ ರೀತಿಯಲ್ಲಿ, ಹಬ್ಬದ ವಾತಾವರಣ ರೀತಿಯಲ್ಲಿ ಎಲ್ಲರೂ ಕೂಡ ಇದನ್ನು ವಿಸ್ಮಯ ಪಡುವಂತೆ ಒಂದು ಮಾಡಿದ್ದಾರೆ. ಹಾಗಾಗಿ ನಾನು
ಇದು ಆಯ್ತು ಸರ್, ಇದ್ರ ಬಗ್ಗೆ ಆಯಿತು. ಇಲ್ಲಿ ನೀವು ಮೂರು ದಿವಸ ತಂಗಿದ್ದೀರಿ, ಊಟದ ವ್ಯವಸ್ಥೆ ಹೇಗಿತ್ತು, ವಸತಿ ವ್ಯವಸ್ಥೆ ಹೇಗಿತ್ತು, ಒಟ್ಟಾರೆ ಮಂಡ್ಯದ ಜನರ ಈ ಒಂದು ನಿಮಗೆ ಟ್ರೀಟ್ಮೆಂಟ್ ಯಾವ ರೀತಿ ಇತ್ತು ಸರ್ ಪ್ರಾಮಾಣಿಕವಾಗಿ?
ನಿಜವಾಗಿ ಹೇಳ್ಬೇಕಂದ್ರೆ ಈ ಒಂದು ಮೂರು ದಿನಗಳ ಕಾಲ ವಸತಿಯಲ್ಲಿ ಕೂಡ ಯಾವುದೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಊಟ, ವಸತಿ ಎಲ್ಲ ರೀತಿಯಿಂದಲೂ ಕೂಡ ಇದು ಒಂದು ಯಶಸ್ವಿಯಾಗಿದೆ. ಯಾವುದೇ ಸಣ್ಣ ಪುಟ್ಟ ಆಗಿರ್ತವೆ, ಎಲ್ಲ ಸಮ್ಮೇಳನದಲ್ಲೂ ಆಗಿರ್ತವೆ, ಆದರೆ ಈ ಒಂದು ಮಂಡ್ಯ ಸಮ್ಮೇಳನದಲ್ಲಿ ಯಶಸ್ವಿಯಾಗಿದೆ, ಯಾವುದೋ ಒಂದು ತೊಂದರೆ ಆಗಿಲ್ಲ ಅಂತ ನಾನು ಭಾವಿಸಿದ್ದೇನೆ.
ಪ್ರಿಯ ವೀಕ್ಷಕರೇ, ಈಗ ನೀವು ನೋಡಿದ್ರಿ, ನಾನು ಒಂದಷ್ಟು ವಿದ್ಯಾರ್ಥಿಗಳು ಕೂಡ ಬಂದಿದ್ದಾರೆ. ನಾವು ವಿದ್ಯಾರ್ಥಿಗಳು ಕೂಡ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾಕಂತಂದರೆ ಸಮ್ಮೇಳನಕ್ಕೆ ಇವತ್ತಿನ ಮಕ್ಕಳಿಗೆ ನಾವು ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಬೇಕು. ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು ಇವತ್ತು ಬೇರೆ ಬೇರೆ ಶಾಲೆಗಳಿಂದ ರಾಜ್ಯದಿಂದ ಬಂದಿರತಕ್ಕಂಥದ್ದು. ನಾನು ನಮ್ಮ ಶಾಲಾ ಮಕ್ಕಳನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮ ಹೆಸರೇನಮ್ಮ?
ದೀಪಿಕಾ.
ದೀಪಿಕಾ, ಯಾವ ಶಾಲೆ, ಯಾವ ಶಾಲೆಯಿಂದ ಓದ್ತಾ ಇದ್ದೀರಿ?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಂದಗಾಲು.
ನಮ್ಮ ಮಂಡ್ಯದ ವಿದ್ಯಾರ್ಥಿನಿ ಚಂದಗಾಲಿಂದ ಬಂದಿದ್ದಾರೆ. ಸಮ್ಮೇಳನಕ್ಕೆ ಬಂದಿದ್ದೀರಿ, ನಿಮ್ಮ ಅಭಿಪ್ರಾಯ ಏನು?
ನನಗೆ ತುಂಬ ಈ ಪ್ರೋಗ್ರಾಮ್ ತುಂಬ ಇಷ್ಟ ಆಯಿತು.
ಹ್ಞೂ
ಮತ್ತು ನಮ್ಮ ಕನ್ನಡದ ಬಗ್ಗೆ ತಿಳ್ಕೋಬೇಕು ಅಂತ ಬಂದಿದ್ದೀನಿ ನಾನು.
ಹ್ಞೂ ಫೈನ್.
ಹಾಂ, ಅಷ್ಟೆ.
ಪುಸ್ತಕ ಪುಸ್ತಕಗಳನ್ನು ತೆಗೆದುಕೊಂಡ್ರಾ? ಪುಸ್ತಕದ ನೋಡಿದ್ರ? ಪುಸ್ತಕ ಮಳಿಗೆ ಹೋಗಿದ್ರಾ? ಏನು ಹೋಗಿಲ್ವಾ?
ಇನ್ನೂ ಹೋಗಿಲ್ಲ, ಈಗ ಹೋಗಬೇಕು.
ಓಕೆ, ಖುಷಿಯಾಗಿದೆಯಾ ಮಂಡ್ಯದಲ್ಲಿ ಸಮ್ಮೇಳನ ಮಾಡ್ತಾ ಇರೋದು?
ಹಾಂ, ತುಂಬ ಖುಷಿ ಆಗ್ತಿದೆ ನನಗೆ.
ಫೈನ್. ಇದು ವಿದ್ಯಾರ್ಥಿನಿ ಮಾತು. ಇನ್ನೊಬ್ಬರು ಹಿರಿಯ ಸಾಹಿತಿಗಳು, ನಾ ತುಂಬ ಹೆಸರಿಂದ ಮಾಡ್ತಿರ್ತಕ್ಕಂಥ ರಮೇಶ್ ರವರು, ಅವರು ವೃತ್ತಿಯಲ್ಲಿ ಮನ್ಮನಲ್ಲಿ ಕೆಲಸ ಮಾಡ್ತಿರುವಂಥವರು. ರಮೇಶ್ ರವರು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಮಂಡ್ಯದ ಈ ಸಮ್ಮೇಳನದ ಬಗ್ಗೆ ಅವರ ರಿಯಾಕ್ಷನ್ ಏನು, ಅವರೇನು ಹೇಳ್ತಾರೆ ಅದನ್ನು ಕೇಳ್ತಾ ಹೋಗೋಣ. ಸರ್, ನಿಮ್ಮ ಅಭಿಪ್ರಾಯ ಸರ್? ಬಿಡಿ ಸರ್, ಇಟ್ಕೊಂಡು.
ಎಲ್ರಿಗೂ ನಮಸ್ಕಾರ. ನಾನು ಕೆ ವಿ ರಮೇಶ್ ಕಟ್ಟಾಪುರ ಅಂತ.
ಈ ಸಮ್ಮೇಳನ ಬಹಳ ಯಶಸ್ವಿ ನಡೀತಾ ಇದೆ. ನ ಭೂತೋ ನ ಭವಿಷ್ಯತಿ. ಸಕ್ಕರೆ ನಾಡಿನ ಅಕ್ಕರೆ ಮಂಡ್ಯದಲ್ಲಿ ಸಕ್ಕರೆ ಅಂತ ಜನಗಳ ಮಧ್ಯೆ ಬಹಳ ಚೆನ್ನಾಗಿ ನಡೀತಾ ಇದೆ ಈ ಕಾರ್ಯಕ್ರಮ, ಬಹಳ ಯಶಸ್ವಿ ನಡೀತಾ ಇದೆ. ಈ ಪುಸ್ತಕದ ಸ್ಟಾಲಲ್ಲಿ ಹೋಗಿದ್ದೆ, ಏನು ಜನಜಂಗುಳಿ ತುಂಬಿದೆ. ನಾವು ಎಷ್ಟೊಂದು ಪುಸ್ತಕ ತೊಗೊಂಡಿದ್ದೀವಿ ನೋಡಿ. ಇದು ನಾನು ಬರೆದಂಥ ಪುಸ್ತಕ ಹೆಜ್ಜೆ ಗುರುತು ಅಂತ ಅಂದ್ಬಿಟ್ಟು ಮಂಡ್ಯದಲ್ಲೇ ಬಿಡುಗಡೆ ಮಾಡಿದ್ದು. ಮಂಡ್ಯ ಬಹಳಷ್ಟು ಸಾಹಿತಿಗಳನ್ನ, ಕಲಾವಿದರನ್ನ ಪೋಷಿಸುತ್ತೆ. ನಾನು ಇಪ್ಪತ್ತು ವರ್ಷ ಇದ್ದೆ, ಇಪ್ಪತ್ತು ವರ್ಷದಲ್ಲಿ ಬಹಳಷ್ಟು ಹೆಸರು ಮಾಡಿದ್ದೀನಿ ಮಂಡ್ಯದಲ್ಲಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿ ಯಾವಾಗಲೂ ಕಲೆ, ಸಾಹಿತ್ಯ, ಸಂಸ್ಕೃತಿ ಮಂಡ್ಯದಲ್ಲಿ ಯಾವತ್ತೂ ಸಹ ಪ್ರೋತ್ಸಾಹ ಇದ್ದೇ ಇರುತ್ತೆ. ಈ ಮಂಡ್ಯ ಸಮ್ಮೇಳನ ಬಹಳ ನಿಜಕ್ಕೂ ಯಶಸ್ವಿಯಾಗಿದೆ. ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಎಲ್ಲ ವಿದೇಶದಿಂದ ಸಹ ಜನ ಬಂದಿದ್ದಾರೆ, ಎಲ್ಲ ಕರ್ನಾಟಕದ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ. ನಿಜಕ್ಕೂ ಈ ಸಮ್ಮೇಳನ ಬಹಳ ಸಂತೋಷ ಕೊಟ್ಟಿದೆ. ಆದ್ದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭಾಶಯಗಳನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ, ಮಾತಾಡ್ತಾ ಹೋಗ್ತಾ ಇದ್ರೆ ಸಾಕಷ್ಟು ಜನರು ಅದರ ಅಭಿಪ್ರಾಯಗಳು ವ್ಯಕ್ತಪಡಿಸ್ತಾ ಹೋಗ್ತಾ ಇರ್ತಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಗೃಹಿಣಿಯೊಬ್ಬರು ಮೇಡಮ್ ಬನ್ನಿ, ಸಮ್ಮೇಳನಕ್ಕೆ ಬಂದಿದ್ದಾರೆ. ಇದು ಬಹಳ ಮುಖ್ಯ ನಮಗೆ. ಮೇಡಮ್, ನಿಮ್ಮ ಊರು ಅಂತ ಗೊತ್ತಿಲ್ಲ, ಬನ್ನಿ ಮೇಡಮ್, ಬನ್ನಿ, ಗಾಬರಿ ಬಿಡಿ, ಬನ್ನಿ, ಹೇಳಿ ಹೇಳಿ, ತೊಂದರೆ ಇಲ್ಲ ಮೇಡಮ್, ನೀವು ಬನ್ನಿ ಮೇಡಮ್. ಸಮ್ಮೇಳನ ನಡೀತಾ ಇದೆ ಮೇಡಮ್, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಸಮ್ಮೇಳನಕ್ಕೆ ಬಂದಿದ್ದೀರಿ, ಊಟ ಮಾಡಿದ್ರ, ಪುಸ್ತಕ ಓದಿದ್ರ, ಅಥವಾ ಏನು ಇಷ್ಟ ಆಯಿತು ನಿಮ್ಮ ಅಭಿಪ್ರಾಯ ಹೇಳಿ ಮೇಡಮ್.
ಸರ್, ಇಲ್ಲ, ಇವ ಇವಾಗ ತಾನೇ ಬಂದಿದ್ದೀವಿ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ.
ಓಕೆ ಫೈನ್, ಆಯಿತು, ನೀವು ಬನ್ನಿ ಮೇಡಮ್, ಬನ್ನಿ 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 ಅಮ್ಮ, ಬನ್ನಿ. ನೀವು ಮಾತಾಡೋಕ್ಕೂ ಗೊತ್ತಾಗಲ್ಲ ಅಂತಾರೆ ಇವರು. ಬರ್ತೀನಿ ಸರ್. ಮಂಡ್ಯದ ಗೃಹಿಣಿಯೊಬ್ಬರು ನಮ್ಮ ಹಿರಿಯಂದ್ರಿದ್ದಾರೆ. ಇವರು ಸಮ್ಮೇಳನದ ಬಗ್ಗೆ ಏನು ಹೇಳ್ತಾರೆ? ಅಮ್ಮ, ಸಮ್ಮೇಳನಕ್ಕೆ ಬಂದಿದ್ದೀರಿ, ಏನು ಅನ್ನಿಸ್ತಾ ಇದೆ ನಿಮಗೆ?
ತುಂಬ ಚೆನ್ನಾಗೈತೆ,
ಏನು ಇಷ್ಟ ಆಯ್ತು ನಿಮಗೆ ಸಮ್ಮೇಳನದಲ್ಲಿ?
ತುಂಬ ಚೆನ್ನಾಗೈತೆ.
ಹ್ಞೂ, ಊಟ ಮಾಡಿದ್ರಾ?
ಹಾಂ, ಇನ್ನೂ ಊಟ ಮಾಡಿಲ್ಲ, ಇವಾಗ ಬಂದಿದ್ದೀವಿ.
ಪುಸ್ತಕ ಪುಸ್ತಕ ಅಲ್ಲಿ ಪುಸ್ತಕಗಳು ಮಾಡಿದ್ದಾರೆ, ಪುಸ್ತಕ ಏನು ಇಷ್ಟ ಆಯ್ತು ನಿಮ್ಗೆ ಒಟ್ಟಾರೆ ಸಮ್ಮೇಳನದಲ್ಲಿ?
ಈ ಜನ, ಈ ಫಂಕ್ಷನ್ನು ಎಲ್ಲ ಇಷ್ಟ ಆಯಿತು.
ಗೋಷ್ಠಿಗಳು ಕೇಳ್ತಾ ಇದ್ದಾರೆ, ಅಲ್ಲಿ ಭಾಷಣ ಮಾಡ್ತಾ ಇದ್ದಾರೆ, ಏನೇನು ಕೇಳಿದ್ರಿ?
ಕೇಳ್ದು ಎಲ್ಲಿ ಕೇಳ್ಸೋದಪ್ಪ, ನಾವು ಈ ಲಾಸ್ಟಲ್ಲಿ ಕೂತಿದ್ದು.
ಏನು ಕೇಳಿಸ್ತಾ ಇಲ್ಲ.
ಕೇಳಿಸ್ತದೆ.
ಪ್ರೇಕ್ಷ ಪ್ರೇಕ್ಷಕರೇ ನೋಡಿ, ಈ ಥರದ ಒಂದು ಮಿಕ್ಸಿಂಗ್ ಇದು ಕೂಡ ಬರುತ್ತಂದ್ರೆ ಇದು ಕೆಲವರು ಆಸಕ್ತರಿಗೆ ಸಮ್ಮೇಳನ ಯಶಸ್ವಿ ಆಗುತ್ತೆ, ಇನ್ನು ಕೆಲವರಿಗೆ ಗೋಷ್ಠಿಗಳು ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಒಂದೊಂದು ಎಂಜಾಯ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಕಾಣ್ಬೋದು. ಪ್ರೇಕ್ಷಕರೇ, ಮಾತಾಡ್ತಾ ಹೋಗ್ತಾರೆ ಇನ್ನೂ ಜನ ನಮ್ಗೆ ತುಂಬ ಜನ ಇದ್ದಾರೆ. ಇಲ್ಲೊಬ್ಬರು ಸ್ನೇಹಿತರಿದ್ದಾರೆ, ಅವ್ರನ್ನ ಲಾಸ್ಟ್ ಕೊನೆಯದಾಗಿ ಮಾತಾಡಿಸ್ಬಿಡ್ತೀನಿ. ಸರ್, ನಿಮ್ಮ ಊರು ಎಲ್ಲಿಂದ ಬಂದಿದ್ದೀರಿ?
ಕಾಡ್ಕೊತ್ನಳ್ಳಿ ನಮ್ಮೂರು. ಬಂದು ತುಂಬ ಸಂತೋಷ ಆಯಿತು. ಆದರೂ ಕಿರಿಯರಿಗೆ ಎಲ್ಲ ಮಾರ್ಗದರ್ಶನ ಆಗುವಂಥ ಒಂದು ಸನ್ನಿವೇಶ ಕೊಟ್ಟದೆ ಮಂಡ್ಯ ಜಿಲ್ಲೆ, ಅದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ಸಂತೋಷ ಆಯಿತು. ಒಳ್ಳೊಳ್ಳೆ ಹಿಂದೆ ಮಾಡಿರುವಂಥ ಪುಸ್ತಕಗಳನ್ನು ಮಕ್ಕಳುಗಳಿಗೆಲ್ಕ ಈ ಜಾಗದಲ್ಲಿ ಸಿಗುವಂಥ ಅವಕಾಶ ಕೊಟ್ಟವ್ರಿಗೆಲ್ಕ ಧನ್ಯವಾದಗಳು ಸಹ.
ಪ್ರೇಕ್ಷಕರೇ, ಒಟ್ಟಾರೆ ನನಗೆ ಈ ಒಂದು ಜನರ ಅಭಿಪ್ರಾಯವನ್ನು ಕೇಳ್ತಿದ್ರೆ ನಾನು ನಾಳೆ ಕೂಡ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ಇವತ್ತಿಗೆ ಈ ಅಭಿಪ್ರಾಯವನ್ನು ಮುಕ್ತಾಯ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಸಾಕಷ್ಟು ಜನರ ಅಭಿಪ್ರಾಯ ಏನಂತಂದರೆ ಊಟ, ವಸತಿ ಸೇರಿದಂತೆ ಎಲ್ಲವೂ ಕೂಡ ಉತ್ತಮವಾಗಿತ್ತು, ಚೆನ್ನಾಗಿತ್ತು. ಸಣ್ಣ ಪುಟ್ಟ ಅವಘಡ ಇದ್ದಿರುತ್ತೆ, ಅದು ನಮಗೂ ಗೊತ್ತಾಗಲ್ಲ, ಅವ್ರಿಗೂ ಗೊತ್ತಾಗಲ್ಲ. ಒಟ್ಟಾರೆ ಮಂಡ್ಯದ ಸಮ್ಮೇಳನ ಯಶಸ್ವಿಯಾಗಿದೆ ಅನ್ನುವಂಥದ್ದು ಸಾಹಿತ್ಯ ಸಕ್ತರ ಮತ್ತು ನಾಗರಿಕರ ನಾಗರಿಕರ ಅಭಿಪ್ರಾಯವಾಗಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಕಬ್ರಳ್ಳಿ ಶಂಭು, ಮಂಡ್ಯ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.